ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದರಿಂದ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಹುಣ್ಣಿಮೆ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಈ ಹುಣ್ಣಿಮೆ ಶುಕ್ರವಾರದವರೆಗೂ ಪ ಮುಂದುವರಿತಕ್ಕಂಥದ್ದಿರುತ್ತೆ. ಆ್ಯಕ್ಚುಲಿ ನಾವು ಈ ಗ್ರಹಣ ಕಾಲನೂ ಕೂಡ ಇದೇ ಸಮಯ ಇದೆ. ಅದನ್ನು ನಿಮಗೆ ಬೇರೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಯಾವ ರೀತಿ ಗ್ರಹಣ ಇರ್ತಕ್ಕಂಥದ್ದಿರುತ್ತೆ, ಬ್ಲಡ್ ಮೂನ್ ಹೇಗಾಗ್ತದೆ, ಯಾವ ಒಂದು ವಿಚಾರದಲ್ಲಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ, ಅದನ್ನೆಲ್ಲ ನಾನು ತಿಳಿಸ್ಕೊಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಇವತ್ತಿನ ಒಂದು ಏನು ದಿನಭವಿಷ್ಯ ಕಾರ್ಯಕ್ರಮ ಇದೆಯೋ ಅದನ್ನು ಮುಂದುವರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಆದರೆ ಹೋಳಿ ಹುಣ್ಣಿಮೆ ಅಂತ ಕರೆದ್ವಿ, ಪ್ರಾರಂಭ ಆಗ್ತದೆ ಹೋಳಿ ಹುಣ್ಣಿಮೆ. ಆ ಹುಣ್ಣಿಮೆ ದಿನ ಪದೇ ಪದೇ ನಿಮಗೆ ಹಣದ ಸಮಸ್ಯೆಗಳು ಬರ್ತಾ ಇದೆ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅಂದಾಗ ಇದು ವಿಶೇಷವಾಗಿರ್ತಕ್ಕಂಥ ಒಂದು ಸಮಯ. ನೀವು ಮಾಡ್ತಕ್ಕಂಥ ಈ ಒಂದು ಸರಳ ಕೆಲಸಗಳು, ಪದೇ ಪದೇ ಖರ್ಚುಗಳು, ಪದೇ ಪದೇ ಹಣದ ಸಮಸ್ಯೆಗಳು ಖಂಡಿತ ಒಂದು ಇದಕ್ಕೆ ಬರ್ತದೆ, ಮಾಡ್ರೇಷನ್ ಬರ್ತದೆ. ಅದನ್ನು ಸರಳವಾಗಿ ಈ ದಿನ ಮಾಡ್ಕೋಬೇಕು. ನೋಡೋಣ, ಕೊನೆಯಲ್ಲಿ ನಾನು ಆ ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗವನ್ನು ನಾವು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ಚತುರ್ದಶಿ ತೀರ್ಥ ಇರ್ತಕ್ಕಂಥದ್ದು. ತದನಂತರ ಹತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಚತುರ್ದಶಿ ಇರುತ್ತೆ. ಆಮೇಲೆ ಹುಣ್ಣಿಮೆ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಶುಕ್ಲ ಪಕ್ಷ, ಧೃತಿಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಸಂಜೆ ಅಂದರೆ ಮಧ್ಯಾಹ್ನ ಮೂರು ಗಂಟೆ ಹದಿನೇಳು ನಿಮಿಷದಿಂದ ನಾಲ್ಕು ಗಂಟೆ ಐದು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಪೂರ್ವ ಫಲ್ಗುಣಿ ನಕ್ಷತ್ರ, ಶುಕ್ರನು ಕೂಡ ವಕ್ರನಾಗಿದ್ದಾನೆ. ಈಗ ಈ ಸ್ಥಿತಿಗತಿಗಳಲ್ಲಿ ಯಾವ ಒಂದು ರಾಶಿಯವರಿಗೆ ಯಾವ ಒಂದು ಫಲಾನುಫಲ ಇರ್ತಕ್ಕಂಥದ್ದಿರುತ್ತೆ ನಾವು ನೋಡ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ವಿಚಾರಕ್ಕೆ ಬರೋಣ. ಮೇಷರಾಶಿಯವರಿಗೆ ನೋಡಿ, ಆಧ್ಯಾತ್ಮಿಕವಾಗಿದ್ದರೆ ಮಾತ್ರ ಈ ದಿನ ಶುಭ. ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತದೆ.
ಪ್ರೀತಿಸಿಗೋಸ್ಕರ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕ್ಕಳಿಗೋ ಹೆಣ್ಣು ಮಕ್ಕಳಿದ್ದರೆ ಹೆಣ್ಣು ಮಕ್ಕಳಿಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಎಚ್ಚರ. ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನ, ಹಾಗೆ ಈ ದಿನ ನೀವು ಮಾಡ್ತಕ್ಕಂಥ ಸರಳ ವಿಧಾನ, ಸಾಧ್ಯವಾದಷ್ಟು ಅವರೇ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ತುಪ್ಪದ ದೀಪವನ್ನು ದುರ್ಗಾ ದೇವಸ್ಥಾನದಲ್ಲಿ ಹಚ್ಚತಕ್ಕಂಥ ಕೆಲಸ ಮಾಡಿ, ಅಥವಾ ರಾಯರ ದೇವಸ್ಥಾನದಲ್ಲಾದರೂ ಹಚ್ಚಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ, ಲಾಭ ಸ್ವಲ್ಪ ಕೊರತೆ ಆಗ್ತದೆ. ಏನಾದರೂ ಒಂದು ನಿಮ್ಮ ವೆಹಿಕಲ್ಗೋಸ್ಕರ ವೆಹಿಕಲ್ ತೊಗೋಬೇಕು ಅಂದಿದ್ರಿ ಸ್ವಲ್ಪ ಕೊಂಚ ದೂರ ಅಥವಾ ನಿಧಾನ ಮಂದಗತಿಯಲ್ಲಾಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರು ಸ್ವಲ್ಪ ಮಟ್ಟಿಗೆ ನಿಮಗೆ ಕೊಡ್ತಕ್ಕಂಥ ಹಣವನ್ನು ನಿಧಾನ ಮಾಡಬಹುದು vrishabha ರಾಶಿಯವ್ರಿಗೆ. ಸ್ವಲ್ಪ ಜಾಯ್ಮೆಂಟ್ ಎಂಜಾಯಲ್ಲಿ ನಿಧಾನ ಮಂದಗತಿ. ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ vrishabha ರಾಶಿಯವ್ರಿಗೆ ಲಾಭ, ಯಾವುದೇ ಒಂದು ಥರದ ಲಾಭ ಮಂದಗತಿ ಆಗ್ತದೆ, ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಓಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಒಳ್ಳೆಯ ಒಂದು ಸುಗಂಧ ದ್ರವ್ಯವನ್ನು ನಿಮ್ಮ ನೀವು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಆಕ್ಟಿವೇಟ್ ಆಗಿರ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಮಗೆ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ತಮ್ಮ ಅಧಿಕಾರ, ಕೆಲಸ ಚೂರು ಮಂದಗತಿ ಅಥವಾ ಏನೋ ಒಂದು ವಿಶೇಷವಾಗಿ ಧನ ಹಣ ಬರಬೇಕಾಗಿತ್ತು, ಸ್ವಲ್ಪ ನಿಧಾನ ಆಗ್ತದೆ. ಅಥವಾ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ಕೋಬೋದು. ಕ ಒಂದು ಸ್ವಲ್ಪ ಮಟ್ಟಿಗೆ ಕೋಲ್ಡ್ ನೇಚರ್ ಜಾಸ್ತಿ ಆಗ್ಬೋದು, ಕಾಫ್ ಜಾಸ್ತಿ ಆಗ್ಬೋದು. ಈ ರೀತಿಯಾದಂಥ ಒಂದು ಸರಳ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಬಟ್ ಕೆಲಸದ ವಿಚಾರವನ್ನು ನಾವು ತಗೊಂಡಾಗ ಕೆಲಸದಲ್ಲಿ ಮಂದಗತಿಯಾದರೂ ಸಹಿತವಾಗಿ ತದನಂತರ ನಿಮಗೆ ಅಭಿವೃದ್ಧಿ ಕಾರ್ಯ ಆಗ್ತದೆ ನಿಮ್ಮ ಪ್ರಯತ್ನದಿಂದ. ಜಸ್ಟ್ ನಿಮ್ಮ ಮಾತಿನಿಂದ ಕೂಡ ಒಂದು ಅಸೆಟ್ರೇಟ್ ಅಂದರೆ ಯಾವುದೇ ಒಂದು ಕೆಲಸದಲ್ಲಿ ಒಂದು ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ಮಂತ್ರ ಓಂ ರೀಂ ದುಂ ದುರ್ಗಾ ಹೇ ನಮಃ ಬೆಳಗ್ಗೆ ಹೊತ್ತು ಸಾಧ್ಯವಾದರೆ ಇಪ್ಪತ್ತೊಂದು ಬಾರಿ ಪ್ರಾರ್ಥನೆಯನ್ನು ಮಾಡಿ ದೇವಸ್ಥಾನವನ್ನು ಭೇಟಿ ಮಾಡೋದಾದರೆ ಭೇಟಿ ಮಾಡಿಕೊಂಡು ತದನಂತರ ನಿಮ್ಮ ಕೆಲಸಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಮಿಥುನ ರಾಶಿಯವರ ಅಂದರೆ ಈ ಮಿಥುನ ರಾಶಿಯವರು ಇಷ್ಟು ಮಾಡಬೇಕಾಗತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಾದರೆ ನೋಡಿ, ಕಟಕ ರಾಶಿಯವ್ರಿಗೆ ಪ್ರಯಾಣ ಅಂತ ನೋಡಿದ್ವಿ. ಪ್ರಯಾಣದಲ್ಲಿ ಅಥವಾ ನೀವೇನೋ ಒಂದು ಖರೀದಿ ಮಾಡಬೇಕು ಅಂತಕ್ಕಂಥ ಮೂಡಲ್ಲಿದ್ದೀರಾ, ಸ್ವಲ್ಪ ಮಂದಗತಿ ಆಗ್ತದೆ. ಯಾರಿಗೋ ಏನೋ ಒಂದು ಸಜೆಷನ್ ಮಾಡಬೇಕು, ಯಾರಿಗೋ ಒಂದು ಉತ್ತರವನ್ನು ಕೊಡಬೇಕು, ಏನೋ ಒಂದು ಸಂಧಾನಕ್ಕೆ ನಾನು ಹೋಗಬೇಕಾಗಿದೆ, ಅಥವಾ ಯಾವುದಾದ್ರೂ ಒಂದು ಲಾಭದಲ್ಲಿ ಬರಬೇಕಾಗಿತ್ತು ಹಣ ಅಂತಕ್ಕಂಥದ್ದು ಸ್ವಲ್ಪ ಮಂದಗತಿ ಆಗಿಬಿಡುತ್ತೆ. ಬರ್ತದೆ, ಆದರೆ ಎಲ್ಲ ಕೂಡ ಕಟ್ಕಟ್ಟಾಗಿ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತ ಒಳ್ಳೆ ದಿನವೇ, ಆದರೂ ಸ್ವಲ್ಪ ನಿಧಾನ ಆಗೋದ್ರಿಂದ ಸಾಧ್ಯವಾದಷ್ಟು ನೀವು ಕೂಡ ದುರ್ಗಾ ಕವಚ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವ್ರಿಗೆ ನೋಡಿ, ಸಂಗಾತಿಯಿಂದ ಅವಮಾನಗಳಾಗ್ಬೋದು, ಗಲಾಟೆಗಳಾಗ್ಬೋದು, ಅಥವಾ ಲಾಭದಲ್ಲಿ ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರಬಹುದು, ಅಥವಾ ನಿಮ್ಮ ವೆಹಿಕಲ್ ಈ ದಿನ ಸ್ವಲ್ಪ ಕೈ ಕೊಡ್ಬೋದು, ಖರ್ಚುಗಳು ಜಾಸ್ತಿ ಬರ್ಬೋದು. ಇವೆಲ್ಲ ಪ್ರಕ್ರಿಯೆಗಳು ಈ ದಿನ ಒಟ್ಟು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಮಾಡ್ತಕ್ಕಂಥ ಸರಳ ಕೆಲಸ, ಸಾಧ್ಯವಾದಷ್ಟು ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಟುಂಬದ ವಿಚಾರ, ಸಂಗಾತಿಯ ವಿಚಾರ, ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮುನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮದುವೆ ಮಾತುಕತೆಗಳು ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಮಂದಗತಿ ಆಗ್ತದೆ, ತೊಂದರೆ ಇಲ್ಲ. ವ್ಯಾಪಾರ ವಹಿವಾಟುಗಳು ಕೂಡ ಮಂದಗತಿಯಲ್ಲಿರ್ತಕ್ಕಂಥದ್ದಿರುತ್ತೆ. ಯಾವುದೇ ಥರದ ಲಾಭ ನಷ್ಟಗಳನ್ನು ಏನು ತೋರಿಸ್ತಾ ಇಲ್ಲ ಈ ದಿನ. ಶುಭತ್ವ ಜಾಸ್ತಿ ತೋರಿಸ್ತಾ ಇದೆ. ಕನ್ಯಾ ರಾಶಿಯವರಿಗೆ ಶುಭ ಆಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಕೆಲಸದಲ್ಲಿ ಮಂದಗತಿಯ ಚಾಲನೆ, ಆರೋಗ್ಯದ ವಿಚಾರದಲ್ಲಿ ಕೊಂಚ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ವಾದ ವಿವಾದಗಳಿಗೆ ಇಳಿಬೇಡಿ ಈ ದಿನ. ಸಾಧ್ಯವಾದಷ್ಟು ಸಮಾಧಾನಕರವಾಗಿರ್ತಕ್ಕಂಥ ನೀವೇ ವಿಚಾರದಲ್ಲಿ ಅಂದರೆ ಕಷ್ಟಪಟ್ಟು ಕೆಲಸವನ್ನು ಮಾಡಿಕೊಳ್ಳಿ. ಶತ್ರುಬಾಧೆ ಸಣ್ಣ ಪುಟ್ಟ ಕಾಡುತ್ತೆ. ಸಾಲ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳು ಸಿಗ್ತಕ್ಕಂಥ ದಿನ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಶ್ರೀ ಸೂಕ್ತವನ್ನು ಪಠನೆ ಮಾಡಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಖರ್ಚುಗಳು ಬಂದ್ಬಿಡುತ್ತೆ, ಅಥವಾ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕ್ಕಳಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಈ ವೃಶ್ಚಿಕ ರಾಶಿಯವರಿಗೆ ಬರ್ತದೆ. ಸಾಧ್ಯವಾದಷ್ಟು ಒಳ್ಳೆಯ ಆಲೋಚನೆಗಳನ್ನು ಮಾಡಿ ಈ ದಿನ. ಯಾವುದೇ ಆದಂಥ ನೆಗೆಟಿವ್ಸ್ ಎನರ್ಜಿಯನ್ನು ತಲೆಯಲ್ಲಿಟ್ಕೋಬೇಡಿ. ಒಳ್ಳೆಯ ಆಲೋಚನೆ ನಿಮಗೆ ಶುಭತ್ವವನ್ನು ತರ್ತದೆ. ಹಾಗೆ ಧನುರಾಶಿಯವರ ಫಲಾಫಲ, ಧನುರಾಶಿಯವರಿಗೆ ವಾಹನ ಖರೀದಿ ಖರೀದಿ ಮಾಡಬೇಕಾಗಿತ್ತು, ಸ್ವಲ್ಪ ಮುಂದೂಡಿಕೆ, ಯಾವುದೋ ಒಂದು ಕಾರಣಾಂತರಗಳಿಂದ ಮುಂದೆ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾಕೋ ಲೋನ್ ದೊರಕ್ತಾ ಇಲ್ಲ, ಲೋನ್ ಸಿಗ್ತಾ ಇಲ್ಲ, ಸೊ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆಸ್ತಿಯ ವಿಚಾರ ಅಥವಾ ನಿಮ್ಗೆ ಏನಾದರೂ ಜಮೀನು ವಿಚಾರ ಮತ್ತೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆಯೇ ಮನೆಯ ವಿಚಾರದಲ್ಲಾಗಲಿ ಏನೋ ಒಂದು ಚೆನ್ನಾಗಿ ಆರಾಮ್ ತಾಬೇಕಪ್ಪ ಅಂತಕ್ಕಂಥವ್ರಿಗೂ ಸ್ವಲ್ಪ ನಿಧಾನ, ಮಂದಗತಿ. ತಮ್ಮ ಆಫೀಸ್ ಕೆಲಸದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಈ ದಿನ ಭಾಳ ವಿಶೇಷವಾಗಿ ಸಾಧ್ಯವಾದಷ್ಟು ಕೂಡ ಒಳ್ಳೆಯ ಸುಗಂಧ ದ್ರವ್ಯನ ಸಿಂಪಡಣೆ ಮಾಡ್ಕೊಳ್ಳಿ, ಅಥವಾ ಒಂದು ಕ್ರೀಮ್ ಕಲರ್ ಶರ್ಟನ್ನು ವೇರ್ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮಿಯ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ಯಾರು ಈ ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಒತ್ತಡದ ವಾತಾವರಣ ಇರ್ತಕ್ಕಂಥ ದಿನ.
ಸಾಧ್ಯವಾದಷ್ಟು ತಮ್ಮ ಪ್ರಯತ್ನ ಜಾಸ್ತಿ ಪಡಬೇಕಾಗುತ್ತೆ, ಬಟ್ ಲಾಭ ಅಂತೂ ಇದೆ. ನಿಮ್ಮ ಪ್ರಯತ್ನ ಹೆಚ್ಚು ಬಾರಿ ಹಾಕಿದಾಗ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮಂದಗತಿಯಾಗಿರ್ತಕ್ಕಂಥ ಚಾಲನೆ ಇರ್ತದೆ. ತಾವು ಕೂಡ ತನ್ನಾಗಿ ಎಫರ್ಟ್ ಹಾಕಿದ್ರೆ ಮಾತ್ರ ಈ ದಿನ ಯಶಸ್ಸು ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವು ಕೂಡ ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವ್ರಿಗೆ ಖಂಡಿತ ಧನವೃದ್ಧಿ ಇರ್ತಕ್ಕಂಥದ್ದು, ಕುಟುಂಬ ಸೌಖ್ಯ ಇರ್ತಕ್ಕಂಥ ಕಾಲ, ಆದರೆ ನಿಧಾನ ಆಗ್ತದೆ, ತೊಂದರೆ ಇಲ್ಲ. ಒಟ್ಟಾರೆಯಾಗಿ ಕುಂಭರಾಶಿಯವ್ರಿಗೆ ಚೆನ್ನಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಏನಾದರೂ ನೀವು ಹಣ ಅಂದರೆ ವ್ಯಾಪಾರ ವಹಿವಾಟುಗಳಲ್ಲಿದ್ದೀರಿ, ಮತ್ತೊಂದರಲ್ಲಿದ್ದೀರಿ ಇದ್ದಾಗ ಸ್ವಲ್ಪ ಮಂದಗತಿಯ ಚಾಲನೆ ಇರ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ಆಗಲಿಕ್ಕಿಲ್ಲ. ಸಾಧ್ಯವಾದರೆ ದುರ್ಗಾತತ್ವ ಇರ್ತಕ್ಕಂಥ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಕೊನೆಯದಾಗಿ meena rashi ನೋಡಿ. meena rashi ಯವರಿಗೆ ಗೊಂದಲದ ವಾತಾವರಣ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರ. ಯಾವುದೇ ಕಾರಣಕ್ಕೂ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಮನೆಯಲ್ಲೂ ಅಷ್ಟೇ ಕಿರಿಕಿರಿ ಮಾಡ್ಕೊಳ್ಬೇಡಿ, ಆರಾಮಾಗಿರಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಈ ದಿನ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸುಗಂಧ ದ್ರವ್ಯ ಇರತಕ್ಕಂಥ ಒಂದು ಊದುಬತ್ತಿ, ಆ ಥರದ ಸಾಂಬ್ರಾಣಿ ಈ ಥರದ್ದೆಲ್ಲ ನೀವು ಮಾಡಿದ್ರೆ ನಿಮ್ಮ ಮೈಂಡ್ ಆ್ಯಕ್ಟಿವೇಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರೆ ನೋಡಿ, ಭಾಳ ವಿಶೇಷವಾಗಿ ಈ ದಿನ ಹೋಳಿ ಹುಣ್ಣಿಮೆ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ನಿಮಗೆ ಪದೇ ಪದೇ ಹಣದ ಸಮಸ್ಯೆ ಬರ್ತಾ ಇದೆ, ಮತ್ತೊಂದು ತುಂಬ ಜಾಸ್ತಿ ಆಗ್ತಿದೆ ಗುರುಗಳೇ, ಯಾವುದೇ ದುಡಿತೀವಿ, ಮತ್ತೊಂದು ಎಲ್ಲ ವಿಚಾರಗಳು, ಇವೆಲ್ಲ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಸುದಿನಗಳು. ನೀವು ಮಾಡ್ತಕ್ಕಂಥದ್ದು ಒಂದು ಕುಂಕುಮ ಇಡ್ತಕ್ಕಂಥ ಕುಂಕುಮ ಕೆಳಗಡೆ ಹಾಕಿ ಅದರ ಮೇಲೆ ದೀಪವನ್ನು ಹಚ್ಚಿ, ಆ ದೀಪ ಪೂರ್ತಿ ಶಾಂತವಾದ ಮೇಲೆ ಹೋಳಿ ದಹನ ಮಾಡ್ತಕ್ಕಂಥ ಪ್ರದೇಶಕ್ಕೆ ಹೋಗಿ ಆ ದೀಪದ ಸಮೇತ ಅದರೊಳಗೆ ಹಾಕಿ ಅದರ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಸಂಕಷ್ಟ ಏನಿದೆಯೋ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಈ ಪ್ರಾರ್ಥನೆ ನಿಮಗೆ ಸಫಲತೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಜಸ್ಟ್ ಸಿಂಪಲ್ ರೆಮಿಡೀಸ್ ಹೇಳಿದ್ದೇನೆ. ಈ ಥರದ ನಿಮಗೆ ಈ ಹೋಳಿ ಹುಣ್ಣಿಮೆ ಖಂಡಿತವಾಗಿ ಆ ಥರದ ಧನ ಸಮಸ್ಯೆ ಇದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ದಹನ ಮಾಡ್ತಕ್ಕಂಥದ್ದಕ್ಕೆ ಈ ದಿನ ಮಾಡಿ ಮ್ಯಾಕ್ಸಿಮಮ್ ನಿಮಗೆ ಶುಭ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.